ಕೊಡಿ ಸರ್, ನೀವು ಸೈಡ್ ಕೊಡಿ ಸರ್. DCM sir ಕಾಣಿಸ್ತಾ ಇಲ್ಲ.
ಜೊತೆಗೆ
ಸರ್, ನೀವು ಬನ್ನಿ ಸರ್ ಹಿಂದೆ.
ಈ ವಿಜಯ ಜ್ಯೋತಿಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. 200 ವರ್ಷಗಳ ಈ ಅದ್ಭುತ ಇತಿಹಾಸದ ಕ್ಷಣ ಕ್ಷಣಗಳನ್ನ ಮೆಲುಕು ಹಾಕುವಾಗ ಕಿತ್ತೂರು ವಿಶ್ವದ ವಿಶಿಷ್ಟ ಸಂಸ್ಥಾನವಾಗಿ ಕಂಡಿರುವಂಥದ್ದು. ಭಾರತವನ್ನಾಳಿದ ಅನೇಕ ರಾಜ ಸಂಸ್ಥಾನಗಳಲ್ಲಿ ಜ್ಯೋತಿ ಬೆಂಗಳೂರಿನಿಂದ ಚಾಲನೆಗೊಂಡು ಇರುವಂಥದ್ದು. ಕಿತ್ತೂರಿನಲ್ಲಿ ಅಕ್ಟೋಬರ್ 23, 24 ಮತ್ತು 25 ಈ 3 ದಿನಗಳ ಕಾಲ ಕಿತ್ತೂರು ಉತ್ಸವ 2024ರ ಮೂಲಕ ಕಿತ್ತೂರು ಸ್ಥಾಯಿಯಾಗಿ ಉಳಿಯುವುದಕ್ಕೆ ಕಾರಣ ಆ ಕಿತ್ತೂರು ನೆಲದ ನಾಡ ಪ್ರೇಮಿಗಳು. ಇಂದು ಸದಸ್ಯರನ್ನ ಆದರಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ.
ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ.
ರಾಣಿ ಕಿತ್ತೂರು ಚೆನ್ನಮ್ಮಾಜಿ ಅವರಿಗೆ ದಯವಿಟ್ಟು ಎಲ್ಲರೂ ಜಯಘೋಷ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈಗ ರಾಣಿ ಚೆನ್ನಮ್ಮಾಜಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಮರ್ಪಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಬೇಕೆಂದು ನಾಡಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ಸರ್ ಅವರನ್ನಲ್ಲಿ ವಿನಂತಿಸಿಕೊಳ್ತಾ, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ Siddaramaiah, ಉಪಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ DK Shivakumar sir ಅವರು, ಹಿರಿಯ 19ನೇ ಶತಮಾನದ ವಿಜಯೋತ್ಸವಕ್ಕೆ ದೇಶಕ್ಕೆಲ್ಲ ಸ್ವರಾಜ್ಯ ಇಡೀ ನಾಡಿನ ಜನತೆ ಆಚರಿಸಬೇಕು ಅನ್ನುವ ನಿಟ್ಟಿನಲ್ಲಿ ಕಿತ್ತೂರು ವಿಜಯೋತ್ಸವದ ದಿನದ ಉತ್ಸವವಲ್ಲ,
ಕೊಡಿ ಸರ್, ನೀವು ಸೈಡ್ ಕೊಡಿ ಸರ್. DCM sir ಕಾಣಿಸ್ತಾ ಇಲ್ಲ.
ಜೊತೆಗೆ
ಸರ್, ನೀವು ಬನ್ನಿ ಸರ್ ಹಿಂದೆ.
ಈ ವಿಜಯ ಜ್ಯೋತಿಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. 200 ವರ್ಷಗಳ ಈ ಅದ್ಭುತ ಇತಿಹಾಸದ ಕ್ಷಣ ಕ್ಷಣಗಳನ್ನ ಮೆಲುಕು ಹಾಕುವಾಗ ಕಿತ್ತೂರು ವಿಶ್ವದ ವಿಶಿಷ್ಟ ಸಂಸ್ಥಾನವಾಗಿ ಕಂಡಿರುವಂಥದ್ದು. ಭಾರತವನ್ನಾಳಿದ ಅನೇಕ ರಾಜ ಸಂಸ್ಥಾನಗಳಲ್ಲಿ ಜ್ಯೋತಿ ಬೆಂಗಳೂರಿನಿಂದ ಚಾಲನೆಗೊಂಡು ಇರುವಂಥದ್ದು. ಕಿತ್ತೂರಿನಲ್ಲಿ ಅಕ್ಟೋಬರ್ 23, 24 ಮತ್ತು 25 ಈ 3 ದಿನಗಳ ಕಾಲ ಕಿತ್ತೂರು ಉತ್ಸವ 2024ರ ಮೂಲಕ ಕಿತ್ತೂರು ಸ್ಥಾಯಿಯಾಗಿ ಉಳಿಯುವುದಕ್ಕೆ ಕಾರಣ ಆ ಕಿತ್ತೂರು ನೆಲದ ನಾಡ ಪ್ರೇಮಿಗಳು. ಇಂದು ಸದಸ್ಯರನ್ನ ಆದರಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ.
ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ.
ರಾಣಿ ಕಿತ್ತೂರು ಚೆನ್ನಮ್ಮಾಜಿ ಅವರಿಗೆ ದಯವಿಟ್ಟು ಎಲ್ಲರೂ ಜೈಘೋಷ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈಗ ರಾಣಿ ಚೆನ್ನಮ್ಮಾಜಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಮರ್ಪಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಬೇಕೆಂದು ನಾಡಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ಸರ್ ಅವರಲ್ಲಿ ವಿನಂತಿಸಿಕೊಳ್ತಾ, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ Siddaramaiah ಅವರು, ಉಪಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ DK Shivakumar sir ಅವರು, ಹಿರಿಯ 19ನೇ ಶತಮಾನದ ವಿಜಯೋತ್ಸವಕ್ಕೆ ಸ್ವರಾಜ್ಯ ಇಡೀ ನಾಡಿನ ಜನತೆ ಆಚರಿಸಬೇಕು ಅನ್ನುವ ನಿಟ್ಟಿನಲ್ಲಿ ಕಿತ್ತೂರು ವಿಜಯೋತ್ಸವದ ದಿನದ ಉತ್ಸವವಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.